ಆರ್ಟಿಐ ಮಾಹಿತಿ ಕೇಳಿದ ಕಾರ್ಯಕರ್ತನಿಗೆ ಹಣದ ಆಮಿಷ ತೋರಿಸಿದ ಆರೋಪ ಅಥಣಿ ತಾಲೂಕಿನ ಸಂಕನಕೊಟ್ಟೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್. ನೋಟ್ ಕೊಟ್ಟು ಬಾಯಿ ಮುಚ್ಚಿಸಲು ಯತ್ನಿಸಿದ ಅಧಿಕಾರಿಗಳು, ಮಾಹಿತಿ ಕೇಳಿದರೆ ಮನಿ ಆಫರ್, ಪಂಚಾಯಿತಿ ಅಧಿಕಾರಿಗಳ ಬಣ್ಣ ಬಯಲು. ಪಂಚಾಯಿತಿ ಅಧಿಕಾರಿಗಳ ಬಂಡಾಟಕ್ಕೆ ವಿಡಿಯೋ ಸಾಕ್ಷಿಯಾಗಿದೆ. ಅಥಣಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಸಾರ್ವಜನಿಕರು. ಮಾಹಿತಿ ಹಕ್ಕಿಗೆ ಅಧಿಕಾರಿಗಳ ತಡೆ, ಸೂರಜ್ ಕೋರೆಗೆ ಹಣದ ಆಮಿಷ. ಎಸ್ ಆರ್ಟಿಐ ಕಾರ್ಯಕರ್ತ ಮಾಹಿತಿ ಕೇಳಲು ಹೋದ ಆರ್ಟಿಐ ಕಾರ್ಯಕರ್ತನಿಗೆ ನೋಟ್ ಕೊಟ್ಟು ಬಾಯಿ ಮುಚ್ಚಿಸಲು ಯತ್ನಿಸಿದ ಅಧಿಕಾರಿಗಳು, ಮಾಹಿತಿ ಕೇಳಿದರೆ ಮನಿ ಆಫರ್ ನೀಡಿದ್ದಾರೆ. ಪಂಚಾಯಿತಿ ಅಧಿಕಾರಿಗಳ ಬಣ್ಣ ಬಯಲಾಗಿದೆ. ಪಂಚಾಯತ್ ಅಧಿಕಾರಿಗಳ ಬಂಡಾಟಕ್ಕೆ ವಿಡಿಯೋ ಸಾಕ್ಷಿಯಾಗಿ ಸಿಕ್ಕಿದೆ. ಅಥಣಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ ಸಾರ್ವಜನಿಕರು. ಮಾಹಿತಿ ಹಕ್ಕಿಗೆ ಅಧಿಕಾರಿಗಳ ತಡೆಯಾಗಿದೆ. ಸೂರಜ್ ಕೋರೆಗೆ ಹಣದ ಆಮಿಷ ಒಡ್ಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾಹಿತಿ ಕೇಳಿದ ಕಾರ್ಯಕರ್ತನಿಗೆ ಹಣದ ಆಮಿಷ ತೋರಿಸಲಾಗಿದೆ ಎಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಅಥಣಿ ತಾಲೂಕಿನ ಸಂಕನೊಟ್ಟಿ ಗ್ರಾಮದ ಹದಿನೈದನೇ ಹಣಕಾಸು ಆಯೋಗದ ಅನುದಾನಗಳ ಕುರಿತು ಮಾಹಿತಿ ಕೋರಿ ಆರ್ಟಿಐ ಅರ್ಜಿ ಸಲ್ಲಿಸಿದ್ದ ಕಾರ್ಯಕರ್ತ ಸೂರಜ್ ಕೋರೆ ಅವರಿಗೆ ಪಂಚಾಯಿತಿ ಅಧಿಕಾರಿಗಳು ಮೊದಲು ಮೂರು ಸಾವಿರದ ಹತ್ತು ರೂಪಾಯಿ ಚಲನ್ ತುಂಬುವಂತೆ ಸೂಚನೆ ನೀಡಿದ್ದಾರೆಂದು ಹೇಳಲಾಗಿದೆ. ಮಾಹಿತಿ ಪಡೆಯಲು ಈ ಮೊತ್ತವನ್ನ ಪಾವತಿಸಬೇಕೆಂದು ಪತ್ರದ ಮೂಲಕ ತಿಳಿಸಲಾಗಿದೆ ಎಂದು ಕಾರ್ಯಕರ್ತ ಆರೋಪಿಸಿದ್ದಾರೆ. ಆದರೆ ಚಲನ್ ಹಣ ಕಟ್ಟಲು ಹೋದಾಗ ಪಂಚಾಯಿತಿ ಕಚೇರಿಯಲ್ಲಿ ಕೆಲ ಅಧಿಕಾರಿಗಳು ಆರ್ಟಿಐ ಬೇಡ, ಒಂದು ಸಾವಿರ ರೂಪಾಯಿ ತೆಗೆದುಕೊಳ್ಳಿ ಎಂದು ಹಣದ ಆಮಿಷ ತೋರಿಸಿದ್ದಾರೆ ಎನ್ನಲಾಗಿದೆ. ಈ ವೇಳೆ ನಡೆದ ಘಟನೆಗೆ ಸಂಬಂಧಿಸಿದಂತೆ ಕಾರ್ಯಕರ್ತರು ವಿಡಿಯೋ ಚಿತ್ರೀಕರಿಸಿದ್ದು ಅದನ್ನ ಸಾಕ್ಷಿಯಾಗಿ ಮುಂದಿಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಮಾಹಿತಿ ನೀಡುವುದಕ್ಕೆ ಬದಲು ಹಣ ನೀಡಲು ಮುಂದಾಗಿರುವುದು ಗಂಭೀರ ಅನಾಚಾರವಾಗಿದ್ದು, ಇದು ಮಾಹಿತಿ ಹಕ್ಕು ಕಾಯ್ದೆಯ ಆತ್ಮಕ್ಕೆ ವಿರುದ್ಧವಾಗಿದೆ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ. ಮಾಹಿತಿ ಹಕ್ಕು ಆಯೋಗದ ಅಧಿಕಾರಿಗಳು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸಬೇಕು ಎಂದು ಆಗ್ರಹ ಕೇಳಿಬರುತ್ತಿದೆ. ಆರ್ಟಿಐ ಕಾರ್ಯಕರ್ತ ಸೂರಜ್ ಕೋರೆ ಮಾತನಾಡಿ, ನಾನು ಹದಿನೈದು ಹದಿನೈದನೇ ಹಣಕಾಸಿನ ಅನುದಾನಗಳ ಬಳಕೆ ಕುರಿತು ಮಾಹಿತಿ ಕೇಳಿದ್ದೇನೆ. ನಿಯಮಾನುಸಾರ ಚಲನ್ ಕಟ್ಟಲು ಹೋದಾಗ ಹಣದ ಆಮಿಷ ತೋರಿಸಲಾಗಿದೆ. ಇದು ಸಾರ್ವಜನಿಕ ಹಣದ ವ್ಯವಹಾರವಾಗಿರುವುದರಿಂದ ಪಾರದರ್ಶಕತೆ ಅಗತ್ಯ ಎಂದು ಹೇಳಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ಗ್ರಾಮ ಪಂಚಾಯಿತಿಯ ಆಡಳಿತ ಕ್ರಮಗಳ ಕುರಿತು ಸಮಗ್ರ ತನಿಖೆ ನಡೆಸಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಸಲ ಬಂದಿಲ್ಲ ರೀ ಅಂದ್ರೆ ಸಲ ಬಂದಿಲ್ಲ.
ಅದು ಬಿಡ್ರಿ, ನಮಗೆ ನಿಮ್ಗೆ ಬೇಕು ಬರೀ ಇದನ್ನು ಹಿಂಗೆ.
ಇಲ್ಲ, ಅವ್ರು ಸರ್ ಅದು ಅವ್ರಿಗೆ ಭೇಟಿ ಆಗೋಣ ರೈಟ್ ರೀ.
ಅವ್ರಿಗೆ ಅವ್ರ ಇದು ಅದಾರ. ಈಗ ನನಗೆ ಹೇಳ್ರಿ ಅವ್ರ ಅವ್ರು ಇದು ಮಾಡಿ ಇದು ಮಾಡಿ.
ಇಲ್ಲ ಇಲ್ಲ ಸರ್, ಬ್ಯಾಡ್ರಿ, ಚಲನ್ ತುಂಬ್ತಾನೆ, ಡಾಕ್ಯುಮೆಂಟ್ ಕೊಡ್ರಿ.
ಲಾಸ್ಟ್ ಇರ್ತೈತೆ ಅದು, ಫೈನಲ್ ಅಂತೂ ಇರ್ತೈತೆ ರೀ.
ಇಲ್ಲ ಇಲ್ಲ.
ಅದೇನು ಇಲ್ಲ ಅನ್ನಂಗಿಲ್ಲ, ಆಪ್ಷನ್ ಐತೆ ಅದಕ್ಕೂ ರೀ.
ಹ್ಞೂ
ಅದು ಬ್ಯಾಡ ಅಂತ ಹೇಳಿ ನಾವು ಸುಮ್ಮನೆ ನಮ್ಗೆ ನಿಮ್ಗೆ ಹೆಂಗೆ ಆಗತ್ತೆ ಹೊಸ ಹಾಂ.
ಸರ್, ನಾವು ಹೆಂಗಿದ್ದೀವಿ, ನಾವು ಚಿಕ್ಕೋಡಿಯಿಂದ ಅಂದ್ರೆ ಚಿಕ್ಕೋಡಿ ನನ್ನ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಲು, ಪಂಚಾಯತ್ ಅಧಿಕಾರಿಗಳ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಲು ನಮ್ಮ ಸ್ಥಳೀಯ ವರದಿಗಾರರಾದಂಥ ಶಶಿಕಾಂತ್ ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಶಶಿಕಾಂತ್, ಅಲ್ಲಿ ಅಧಿಕ ಪಂಚಾಯತ್ ಅಧಿಕಾರಿಗಳ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ಹಾ ಹಾ ಖಂಡಿತ ಸು- ಆ, ಸುರೇಖ, ಆ, ಏನಾಗಿದೆ ಅಂದ್ರೆ ಹದಿನೈದನೇ ಹಣಕಾಸಿಗೆ ಸಂಬಂಧಿಸಿದಂತೆ ಆ, ಸೂರಜ್ ಕೋರಿ ಎಂಬ ಆರ್ ಟಿ I ಕಾರ್ಯಕರ್ತ ಆ, ಮಾಹಿತಿಯನ್ನು ಕೋರಿರುತ್ತಾರೆ.
ಹಾ ಹ್ಮ್ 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 ಹ್ಮ್
ಮಾಹಿತಿ ಕೇಳ ಆ, ಆ, ಮೂರ್ ಸಾವಿರದ ಹತ್ತು ರೂಪಾಯಿ ಕಟ್ಟಿ ನಿ- ನೀವು ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅಂತ ಹೇಳಿ ಅವರಿಗೆ ಚಲನ್ ತುಂಬಲು ಒಂದು ಆ, ಮನವಿಯನ್ನು ಹಾಕಿರುತ್ತಾರೆ. ಆ ಹಾಕಿದ ಮೇರೆಗೆ ಇವರು ಆ ಹಣ ಕಟ್ಟಲು ಹೋ- ಚಲ ಅದನ್ನ ಚಲನ್ ಕಟ್ಟಲು ಹೋದಾಗ ಆ, ನೀವು ಮಾಹಿತಿ ಏನು ಬೇಡ, ಒಂದು ಸಾವಿರ ರೂಪಾಯಿ ತಗೊಂಡು ನೀವು ಈ ಮಾಹಿತಿ ಇಲ್ಲಿಗೆ ಕೈ ಬಿಡಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿ ಇವರು ಆರೋಪ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಆ ಭ್ರಷ್ಟಾಚಾರ ಬಗ್ಗೆ ಆಗ್ಲಿ ಏನೇ ಒಂದು ಮಾಹಿತಿ ಕೇಳಕ್ ಹೋದ್ರೆ ಈ ರೀತಿ ಆಗ್ತಾ ಇದೆ ಅನ್ನುವಂತ ಆರೋಪ ಕೂಡ ಕೇಳಿ ಬಂದಿದೆ.
ಹ್ಮ್
ಸ- ಎಷ್ಟೇ ಈ ಅಧಿಕಾರಿಗಳು ಈ ತಪ್ಪೇ ಇರ್ಲಿಲ್ಲ ಅಂದ್ರ ಇವ್ರು ಕೆ- ಆ, ಮಾಹಿತಿ ಕೋರಿ ಆ, ಸಲ್ಲಿಸಿದ ಅರ್ಜಿಗೆ ಇವರು ಕೂಡಲೇ ಅದಕ್ಕೆ ಮಾಹಿತಿಯನ್ನು ನೀಡಬೇಕಾಗಿತ್ತು.
ಹ್ಮ್
ಆದ್ರೆ ಅಲ್ಲಿಯ ಅಧಿಕಾರಿಗಳು ಆ, ಯಾವುದೇ ರೀತಿಯ ಮಾಹಿತಿ ನೀಡದೆ ಒಂದು ಸಾವಿರ ರೂಪಾಯಿ ತಗೊಂಡು ಇಲ್ಲಿಗೆ ಕೈ ಬಿಡಿ ಅಂತ ಹೇಳೋದು ಅಂತ ಆ ಆಡಿಯೋ ಒಳಗಡೆ ಸ್ಪಷ್ಟವಾಗಿ ಕಾಣುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಆರ್ ಟಿ I ಕಾರ್ಯಕರ್ತರು ಹೇಳ್ತಾರೆ, ನಮಗೆ ಆ, ದುಡ್ಡದ ಅವಶ್ಯಕತೆ ಇಲ್ಲ ರೀ, ನನಗೆ ಮಾಹಿತಿ ಬೇಕಾಗಿದೆ, ನಾನು ಮಾಹಿತಿ ತಗೊಂಡು ಅದ್ರ ಬಗ್ಗೆ ಆ, ನೋಡ್ಬೇಕು ಅನ್ನುವಂತ ಆ, ಒಂದು ಅವರು ವ್ಯಕ್ತಪಡಿಸ್ತಾರೆ.
ಹ್ಮ್
ಆದ್ರೆ ಅಧಿಕಾರಿಗಳು ಹೇಳೋದು ಮಾತ್ರ ಆ, ದುಡ್ಡು ತಗೊಳ್ಳಿ ಇದನ್ನ ಬಿಡಿ ಅನ್ನುವಂಥದ್ದು ಹೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ಆ, ಮಾಹಿತಿ ಹಕ್ಕು ಆಯೋಗದವರು ಇದನ್ನ ಕ- ಕೂಡಲೇ ಇವ್ರ ಮೇಲೆ ಕ್ರಮ ಕೈಗೊಂಡು ತಾಲೂಕು ಆಡಳಿತ ಅಧಿಕಾರಿಗಳು ಕೂಡ ಈ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ಇವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕನ್ನುವಂತ ಆ ಆರ್ ಟಿ ಐ ಕಾರ್ಯಕರ್ತರ ಒಂದು ಕೋರಿಕೆ ಆಗಿದೆ ಅಂತಾನೆ ಹೇಳ್ಬೋದು ಸುಷ್ಮಾ. ಸುಷ್ಮಾ
ಸೂರಜ್ ಕೋರೆ ಅವರು ಇದ್ರ ಬಗ್ಗೆ ಮೇಲಧಿಕಾರಿಗಳಿಗೆ ಮಾಹಿತಿ ನೀಡಿದಾರಾ?
ಆ ಖಂಡಿತ. ಈಗ ನೆಕ್ಸ್ಟ್ ಈಗ ಅವ್ರಿಗೆ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಇದನ್ನ ಅವ್ರ ಮೇಲೆ ಕ್ರಮ ಆಗ್ಲೇಬೇಕು ಅನ್ನುವಂತ ಒಂದು ಹೋರಾಟವನ್ನು ಕೂಡ ಕೈಗೊಂಡಿದ್ದಾರೆ.
ಹ್ಮ್
ಮತ್ತೆ ತಾಲೂಕಾ ಅಧಿಕಾರಿಗಳಿಗೆ ಕೂಡ ಗಮನಕ್ಕೆ ತಂದು ಅವ್ರಿಗೆ ಈ ರೀತಿ ಮಾಡ್ತಾ ಇದ್ದಾರೆ ಸರ್, ನಮಗೆ ಮಾಹಿತಿನೇ ನೀಡ್ತಾ ಇಲ್ಲ, ಮತ್ತೆ ನಮಗೆ ದೊಡ್ಡದು ಆಮಿಷ ಹಾಕ್ತಿದ್ದಾರೆ, ಅದಕ್ಕೆ ನೀವು ಕೂಡಲೇ ಈ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ಇವ್ರನ್ನ ಅಮಾನತುಗೊಳಿಸಲೇಬೇಕು ಅಂತ ಹೇಳಿ ಒಂದು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಶ್ರುತಿ.
ಹ್ಮ್ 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 ಈ ಹಗರಣದ ಬಗ್ಗೆ ಬೇರೆ ಏನಾದ್ರೂ ಮತ್ತಷ್ಟು ಮಾಹಿತಿ ಇದೆಯಾ? ಬೇರೆ ಹಗರಣ ಏನಾದ್ರೂ ನಡೆದಿರ್ಬೋದಾ ಅನ್ನೋ ಅನುಮಾನ ಈಗ ಎಡೆಯಾಗಿದೆ ಅಲ್ವಾ?
ಆ ಇಲ್ಲಿ ಇನ್ನೊಂದು ಏನಾಗಿದೆ ಅಂದ್ರೆ ಆ ಒಂದು ಈ ಪಂಚಾಯತಿ ಇರುವಂತ ಅಧಿಕಾರಿಗಳ ವಿರುದ್ಧ ಸಾಕಷ್ಟು ಬಾರಿನೂ ಆ ಆರೋಪಗಳು ಕೇಳಿ ಬಂದಿದ್ವು.
ಹ್ಮ್
ಆದ್ರೂ ಯಾವುದೇ ರೀತಿ ಅವರ ಮೇಲೆ ಕ್ರಮ ಆಗಿರುವುದಿಲ್ಲ.
ಹ್ಮ್ ಹ್ಮ್
ಮತ್ತೆ ತಾಲೂಕಾ ಅಧಿಕಾರಿಗಳು ಕೂಡಲೇ ಮತ್ತು ಜಿಲ್ಲಾ ಅಧಿಕ ಜಿಲ್ಲಾ ಆಡಳಿತ ಅಧಿಕಾರಿಗಳು ಮತ್ತು ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅದು ಏನಿದೆ ಅದನ್ನು ಸೂಕ್ತ ತನಿಖೆ ಮಾಡ್ಬೇಕಾಗಿ ಆ ಅಧಿಕಾರಿಗಳದ್ದು ಕೂಡ ಒಂದು ಕೆಲಸ ಆಗಿರುತ್ತೆ.
ಹ್ಮ್ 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 ಹ್ಮ್
ಆದ್ರೆ ಇಲ್ಲಿಯವರೆಗೂ ಯಾವುದೇ ರೀತಿ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಾಗ್ಲಿ, ಯಾವುದೇ ರೀತಿ ಅವರಿಗೆ ಆ ಕೇಳಿದಂತ ಮಾಹಿತಿ ಆರ್ ಟಿ ಐ ಕಾರ್ಯಕರ್ತರಿಗೆ ಸ್ಪಂದಿಸುವುದಾಗ್ಲಿ ಇಲ್ಲಿವರೆಗೂ ಯಾವುದೇ ಮಾಡದೇ ಇರುವುದರಿಂದಾಗಿ ಆರ್ ಟಿ ಐ ಕಾರ್ಯಕರ್ತ ಒಂದು ಆಕ್ರೋಶ ಆಕ್ರೋಶಗೊಂಡಿದ್ದಂತರೂ
ಹ್ಮ್ ಹ್ಮ್ ಅಂದ್ರೆ ಇವ್ರ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ಸ್ ಗಳಿದೆ ಅಂತ ಹೇಳ್ತಿದ್ದಾರೆ.
ಖಂಡಿತ ಖಂಡಿತ ಸಾಕಷ್ಟು ಬಾರಿ ಇವ್ರ ಮೇಲೆ ಆರೋಪಗಳು
ಹ್ಮ್ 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 ಈ ಬಗ್ಗೆ ಅಧಿಕಾರಿಗಳಿಗೆ ತಿಳಿದಿದ್ರು ಅವ್ರೇನು ಮಾಡ್ತಾ ಇಲ್ವಾ ಅನ್ನೋ ಪ್ರಶ್ನೆ ಈಗ.
ಹಾ ಯಾವ ಈಗ ಇವ್ರು ಮಾಡ್ತಾ ಇರುವ ಆರೋಪ ಅಂದ್ರೆ ಏನೇ, ಯಾವುದೇ ರೀತಿಯ ನಾವು ಇವ್ ಮಾಹಿತಿ ಕೇಳಿದ್ರೆ ಕೊಡಂಗಿಲ್ಲ ಅಂತ ಹೇಳಿ ನಾವು ತಾಲೂಕು ಅಧಿಕಾರಿಗಳಿಗೆ ಹೇಳಿದ್ರು ಯಾವುದೇ ರೀತಿ ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇರೋದು ಒಂದು ವಿಪರ್ಯಾಸ ಅಂತಾನೆ ಇವ್ರು ಹೇಳ್ತಾ ಇರೋದು ಶ್ರುತಿ ಇಲ್ಲಿ.
ಹ್ಮ್ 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 ಎಸ್ ಎಸ್ ಶಶಿಕಾಂತ್, ಧನ್ಯವಾದ. ಎಸ್ ಗ್ರಾಮ ಪಂಚಾಯಿತಿಗಳು ಗ್ರಾಮೀಣ ಅಭಿವೃದ್ಧಿಯ ಕೇಂದ್ರ ಬಿಂದುಗಳಾಗಿರಬೇಕು. ಆದರೆ ಅಥಣಿ ತಾಲೂಕಿನ ಸಂಕನೊಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಪ್ರಜಾಪ್ರಭುತ್ವದ ಆಶಯಗಳನ್ನೇ ಅಣಕಿಸುವಂತಿದೆ. ಸಾರ್ವಜನಿಕ ಹಣದ ಬಳಕೆ ಕುರಿತು ಮಾಹಿತಿ ಕೇಳಿದ ನಾಗರಿಕನಿಗೆ ಅಧಿಕಾರಿಗಳೇ ಹಣದ ಆಮಿಷ ಒಡ್ಡುತ್ತಿರುವುದು ಆಡಳಿತ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ.
ಮಾಹಿತಿ ಹಕ್ಕು ಕಾಯ್ದೆ ಎಂಬುದು ಭ್ರಷ್ಟಾಚಾರವನ್ನ ತಡೆಯಲು ನಾಗರಿಕರಿಗೆ ನೀಡುವ ಪ್ರಬಲ ಅಸ್ತ್ರ ಅಂತಾನೆ ಹೇಳ್ಬೋದು. ಸಂಕೋನಟ್ಟಿ ಪಂಚಾಯಿತಿಯ ಹದಿನೈದನೇ ಹಣಕಾಸು ಯೋಜನೆಯ ಅನುದಾನದ ಕುರಿತು ಸೂರಜ್ ಕೋರೆ ಅವರು ಮಾಹಿತಿಯನ್ನ ಕೇಳಿದ್ದಾರೆ. ಅಧಿಕಾರಿಗಳು ಮೊದಲು ಕಾನೂನಿನ ಅನ್ವಯ ಶುಲ್ಕ ಪಾವತಿಸಲು ಸೂಚನೆ ನೀಡಿದ್ದಾರೆ. ಆದ್ರೆ ಯಾವಾಗ ಕಾರ್ಯಕರ್ತರು ಶುಲ್ಕದೊಂದಿಗೆ ಕಚೇರಿಗೆ ಹೋಗಿದ್ದಾರೆ, ಆಗ ಅಧಿಕಾರಿಗಳ ಧೋರಣೆ ಸಂಪೂರ್ಣವಾಗಿ ಬದಲಾಗಿದೆ. ಮಾಹಿತಿ ನೀಡೋ ಬದಲು ಸಾವಿರ ರೂಪಾಯಿ ಹಣ ಪಡೆದು ಸುಮ್ಮನಾಗಿ ಎಂಬ ಆಮಿಷ ಕೂಡ ಒಡ್ಡಿದ್ದಾರೆ. ಅಧಿಕಾರಿಗಳ ಈ ವರ್ತನೆ ಪಂಚಾಯಿತಿಯ ಆಡಳಿತದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಸ್ಪಷ್ಟಪಡಿಸ್ತಾ ಇದೆ. ಒಂದು ವೇಳೆ ಅಭಿವೃದ್ಧಿ ಕಾಮಗಾರಿಗಳು ಪಾರದರ್ಶಕವಾಗಿ ನಡೆದಿದ್ರೆ ಮತ್ತೆ ಅನುದಾನದ ಬಳಕೆ ಸರಿಯಾಗಿದ್ರೆ ಅಧಿಕಾರಿಗಳು ಮಾಹಿತಿ ನೀಡಲು ಹಿಂಜರಿಯುವ ಅಥವಾ ಹಣದ ಆಮಿಷ ಒಡ್ಡುವ ಅಗತ್ಯ ಇರ್ತಿರ್ಲಿಲ್ಲ. ಹಣ ನೀಡಲು ಮುಂದಾಗಿರೋ ಈ ಕೃತ್ಯದ ಹಿಂದೆ ದೊಡ್ಡ ಮಟ್ಟದ ಅವ್ಯವಹಾರ ಅಡಗಿದೆಯಾ ಎಂಬ ಸಂಶಯ ಕೂಡ ಈಗ ಮೂಡಿ ಬರ್ತಾ ಇದೆ. ಮಾಹಿತಿ ಹಕ್ಕನ್ನ ಹತ್ತಿಕ್ಕಲು ಇಂತಹ ಅಡ್ಡದಾರಿಗಳನ್ನ ಬಳಸುವುದರಿಂದ ಸಾಮಾನ್ಯ ಜನರು ವ್ಯವಸ್ಥೆಯ ಮೇಲೆ ವಿಶ್ವಾಸ ಕಳೆದುಕೊಳ್ಳುವಂತೆ ಮಾಡ್ತಿದೆ. ವಿಡಿಯೋ ಸಾಕ್ಷ್ಯಗಳು ಲಭ್ಯವಿದ್ರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಬಗ್ಗೆ ಮೌನ ವಹಿಸೋದು ಭ್ರಷ್ಟಾಚಾರಕ್ಕೆ ಮನ್ನಣೆ ನೀಡಿದಂತಾಗಿದೆ. ಕಾನೂನುಬದ್ಧವಾಗಿ ಮಾಹಿತಿ ನೀಡಬೇಕಾದ ಅಧಿಕಾರಿಗಳೇ ಲಂಚದ ರೂಪದಲ್ಲಿ ಹಣ ನೀಡಲು ಮುಂದಾಗಿರೋದು ಮಾಹಿತಿ ಹಕ್ಕು ಕಾಯ್ದೆಯ ಆಶಯಕ್ಕೆ ಬಗೆದ ದ್ರೋಹ ಅಂತಾನೆ ಹೇಳ್ಬೋದು. ಈ ಪ್ರಕರಣವನ್ನ ಕೇವಲ ಒಂದು ಸ್ಥಳೀಯ ಘಟನೆಯಾಗಿ ನೋಡದೆ ಇಡೀ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿರುವ ಲೋಪದೋಷವಾಗಿ ಪರಿಗಣಿಸಬೇಕಿದೆ. ಉನ್ನತ ಮಟ್ಟದ ಅಧಿಕಾರಿಗಳು ಕೂಡಲೇ ಮಧ್ಯಪ್ರವೇಶಿಸಿ ಸಂಕೋನಟ್ಟಿ ಗ್ರಾಮ ಪಂಚಾಯಿತಿಯ ಕಳೆದ ಐದು ವರ್ಷಗಳ ಅನುದಾನದ ಬಳಕೆಯ ಕುರಿತು ಸಮಗ್ರ ತನಿಖೆ ನಡೆಸಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಿದ್ರೆ ಮಾತ್ರ ಇಂತಹ ಘಟನೆಗಳು ಮತ್ತೆ ಮರುಕಳಿಸದಂತೆ ತಡೆಯೋಕೆ ಸಾಧ್ಯ ಅಂತಾನೆ ಹೇಳ್ಬೋದು. ಅಧಿಕಾರಿಗಳೇ ಇಲ್ಲಿ ಲಂಚವನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಆದಷ್ಟು ಬೇಗ ಗಮನ ಗಮನಕ್ಕೆ ತಂದುಕೊಂಡು ಈ ಬಗ್ಗೆ ತನಿಖೆಯನ್ನ ನಡೆಸಿ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು.
ಸೆಕ್ರೆಟರಿ ಅವ್ರಿಗೆ ಭೇಟಿಯಾಗಿ ಆ ಚಲನ್ ನಂಗೆ ಪಾವತಿ ಕೊಡಿ, ನಾನು ಅಮೌಂಟ್ ತುಂಬ ಇದ್ದೀನಿ ಇವತ್ತು, ದಾಖಲಾತಿನ ಪೂರೈಸಿ ತಂದರೆ.
ಹ್ಞೂ
ಅದೇ ರೀತಿ ಅವರಂತಾರೆ ಪಿ ಡಿ ಒ ಸರ್ ಅವ್ರು ನಂಗೆ ಹೇಳಿದ್ದಾರೆ, ಏನಾದರೂ ತೊಗೋರಿ, ಒಂದು ಸಾವಿರ ರೂಪಾಯಿ ತೊಗೋರಿ, ಒಂದು ಸಾವಿರ ರೂಪಾಯಿ ತೊಗೊಂಡು ಮುಗಿಸಿಬಿಡ್ರಿ, ಸುಮ್ಮನೆ ಇದೆಲ್ಲ ಮಾಡಬೇಡಿ.
ಹ್ಞೂ ಹ್ಞೂ
ನಮಗೆ ಒಂದು ಹಣದ ಆಮಿಷ ತೋರಿಸಿದ್ರೆ, ನಾನು ಹಣದ ಆಮಿಷಕ್ಕೆಲ್ಲ ಇದೊಂದು ಭ್ರಷ್ಟಾಚಾರ ಆಗಿದೆ ಆ ಆ ಗ್ರಾಮ ಪಂಚಾಯತಿಯಲ್ಲಿ. ಅವರೇ ಕೊಟ್ಟಂಥ ಮೂರು ಸಾವಿರ ಹತ್ತು ರೂಪಾಯಿ ಅಮೌಂಟ್ ಇಲ್ಲಿ ತೋರಿಸ್ತಾ ಇದೆ.
ಹ್ಞೂ
ಅದು ನಾವು ಚಲನ್ ತುಂಬಕ್ಕೆ ಹೋದರೆ ಇವರು ಒಂದು ಸಾವಿರ ರೂಪಾಯಿ ಕೊಡ್ತೀವಿ ನಿಮಗೆ, ಇದೇನು ಮಾಡಬೇಡಿ.
ಹ್ಞೂ ಯಾವ ಸೆಕೆಂಡ್ ಪಂಚಾಯತ್ ಅವ್ರು ಮಾತಾಡಿ.
ಹ್ಞೂ ಹಾಂ, ಸಂಕನೂರು ಪಂಚಾಯತಿಯಲ್ಲಿ ಅವರು ಯಾರೋ ಕರಂಡಿ ಅಂತ ಸೆಕ್ರೆಟರಿ ಇದ್ದಾರೆ, ಅವರು ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಈಗ ನಿಮ್ಗೆ ಏನಾಗಬೇಕಾಗಿದೆ?
ಈಗ ನನಗೆ ದಾಖಲಾತಿಗಳು ಎಲ್ಲ ಪೂರೈಸಬೇಕು ನನಗೆ, ನಾನು ಚಲನ್ ತುಂಬಲಿಕ್ಕೆ ತಯಾರಿದ್ದೇನೆ ಹೀಗಾಗಿ.
ಹ್ಞೂ
ಆದರೆ ದಾಖಲಾತಿಗಳು ಚಲನ್ ನಮಗೆ ಕೊಡ್ತಾ ಇಲ್ಲ ಅವರಿನ್ನು. ನಾನು ಇವತ್ತು ಬರೋಬ್ಬರಿ ಏಳು ಗಂಟೆ ತನಕ ವೇಟ್ ಮಾಡಿದ್ದೇನೆ ಅಲ್ಲಿ, ಆದರೆ ನಮಗೆ ದಾಖಲಾತಿಗಳು ಕೊಡ್ತಾ ಇಲ್ಲ ಇವರು.
ಹ್ಞೂ
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ನಂಗೆ ದಾಖಲಾತಿಯನ್ನು ನೀಡಲೇ ಚಲನ್ ಕೊಟ್ಟು ದಾಖಲಾತಿಯನ್ನು ನೀಡಬೇಕೆಂದು ನಾನು ಕೇಳ್ಕೊತಿದ್ದೇನೆ.
ತೋರಿಸ್ ತೋರಿಸ್ ಅಂತ ಹೇಳಿ ಮೆಂಬರ್.
ಇರಲ್ಲ, ಏನೈತ್ರಿ?
ಏನಂತ ಒಂದು ಸಾವಿರ ರೂಪಾಯಿ ಮಾಡ್ಕೊತೀವಿ, ಒಂದು ಸಾವಿರ ರೂಪಾಯಿ.
ಹಾಂ ರೀ, ಬ್ಯಾಡ, ನಾವು ಒಂದು ಸಾವಿರ ರೂಪಾಯಿ ಮಾಡೋ ಮನುಷ್ಯರ ಚಲನ್ ರೊಕ್ಕ ತಗೊಂಡು ಅಂದಾರೆ.
ಮತ್ತೆ ಯಾಕೆ ಮಾ
ನಾ ಯಾನ ರೊಕ್ಕ ಸಲುವಾಗಿ ಬಂದಿಲ್ಲ ರೀ, ಏನ್ರಿ, ರೊಕ್ಕ ಸಲುವಾಗಿ ಬಂದಿಲ್ಲ.
ಅದು ಬಿಡ್ರಿ, ನಮಗೆ ನಿಮಗೆ ಬೇಕು ಬರೀ ಇದನ್ನ ಹಿಂಗೆ.
ಇಲ್ಲ, ಅವ್ರು ಸರ್ ಅದು.